Good morning friends. Today I am going to discuss about parts of a speech. ಅಂದರೆ ಇಂಗ್ಲೀಷಲ್ಲಿ ಮಾತನಾಡಲಿಕ್ಕೆ ಬೇಕಾಗುವಂಥ ಒಂದಿಷ್ಟು ಭಾಗಗಳಿವೆ. ಅವುಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು parts of speech ಅನ್ಬೇಕು. ಕನ್ನಡದಲ್ಲಿ ಹೇಳಬೇಕಾದ್ರೆ ಮಾತಿನ ಭಾಗಗಳು ಅಂತಾಗುತ್ತೆ. ಹೇಳುವ ಮಾತಿನ ಭಾಗಗಳು ನಿಮಗೆ ಗೊತ್ತಿದ್ರೆ ಇಂಗ್ಲೀಷು ಚೆನ್ನಾಗಿ ಮಾತಾಡಲಿಕ್ಕೆ, ಬರೀಲಿಕ್ಕೆ, ಓದಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ತಿಳಿಸುವ ಪಾರ್ಟ್ಸು ಆಫ್ ಸ್ಪೀಚಲ್ಲಿ ಎಂಟು ಭಾಗಗಳಿವೆ. ಅವುಗಳನ್ನ ನೀವು ತಿಳ್ಕೊಂಡ್ರೆ ಇಂಗ್ಲೀಷು ಮಾತಾಡಲಿಕ್ಕೆ ಸರಳವಾಗುತ್ತೆ. Actually and basically English words are classified into eight groups according to their functions. ಅದರ ಅರ್ಥ ಇಂಗ್ಲೀಷು ಭಾಷೆಯನ್ನು ಎಂಟು ಭಾಗಗಳಾಗಿ ಕಾರ್ಯಕ್ಕನುಗುಣವಾಗಿ ವರ್ಗೀಕರಣ ಮಾಡಲಾಗಿದೆ. ತಿಳಿಸುವ ಎಂಟು ಭಾಗಗಳು ನಿಮಗೆ ಗೊತ್ತಾದರೆ ಇಂಗ್ಲೀಷು ಭಾಷೆಯನ್ನು ಮಾತಾಡಲಿಕ್ಕೆ, ಓದಲಿಕ್ಕೆ, ಬರೀಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ they are ಅಂದರೆ ಅವುಗಳಂತ ಆಗುತ್ತೆ. ಪಾರ್ಟ್ಸು ಆಫ್ ಸ್ಪೀಚನ್ನು ಹೇಳಲಿಕ್ಕೆ ನಾನು ಮೂರು ಕಾಲಮ್ ಹಾಕಿದ್ದೀನಿ. ಮೊದಲ ಕಾಲಮಲ್ಲಿ ಸೀರಿಯಲ್ ನಂಬರ್ ಇದೆ, ಎರಡನೇ ಕಾಲಮಲ್ಲಿ ಇಂಗ್ಲೀಷ್ ಅಂತ ಇದೆ, ಮೂರನೇ ಕಾಲಮಲ್ಲಿ ಕನ್ನಡ ಅಂತ ಇದೆ. ಸೀರಿಯಲ್ ನಂಬರಲ್ಲಿ ನಿಮಗೆ ಒನ್ ಟು ಏಯ್ಟ್ ಸಿಗುತ್ತವೆ. ಇಂಗ್ಲೀಷಲ್ಲಿ ಎಂಟು ಅಥವಾ ಏಯ್ಟು ಇಂಗ್ಲೀಷು ಪಾರ್ಟ್ ಸಿಗುತ್ತವೆ, ಕನ್ನಡದಲ್ಲಿ ಅವುಗಳ ಅರ್ಥ ಸಿಗುತ್ತವೆ. ಇಲ್ಲಿ first part is noun, noun ಅಂದರೆ ನಾಮಪದ. ಸೆಕೆಂಡ್ ಪಾರ್ಟ್ is pronoun ಅಂದರೆ ಸರ್ವನಾಮ. ಥರ್ಡ್ ಪಾರ್ಟ್ is adjective ಅಂದರೆ ವಿಶೇಷಣ ಅಂತ ಅರ್ಥ ಆಗುತ್ತೆ. ಇಂಗ್ಲೀಷು ಭಾಷೆಯನ್ನು ಮಾತಾಡಲಿಕ್ಕೆ ನಾಲ್ಕನೇ ಭಾಗ ಅಥವಾ ನಾಲ್ಕು fourth part is verb, verb ಅಂದರೆ ಕ್ರಿಯಾಪದ. ನಂತರ ಫಿಫ್ತ್ ಪಾರ್ಟ್ is adverb ಅಂದರೆ ಕ್ರಿಯಾವಿಶೇಷಣ ಅಂತ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ವರ್ಬು ಅಂದರೆ ಕ್ರಿಯಾಪದ, ಹಾಗೆ ಅಡ್ವರ್ಬ್ ಅಂದರೆ ಕ್ರಿಯಾವಿಶೇಷಣ ಅಂತ ಆಗುತ್ತೆ. ನಿಮ್ಗೆ ಗೊತ್ತಿರಬೇಕಾಗುತ್ತೆ ಎರಡು. Sixth one is prepositions, prepositions ಅಂದರೆ ಉಪಸರ್ಗಗಳು ಅಂತ ಆಗುತ್ತೆ. ಸೆವೆಂತ್ ಒನ್ is conjunctions ಅಂದರೆ ಸಮುಚ್ಚಯಗಳು ಅಂತ ಆಗುತ್ತೆ. ಏಯ್ತ್ ಒನ್ is interjections ಮತ್ತೆ ಮಾಡ್ತೀನಿ. ಇಂಟರ್ಜೆಕ್ಷನ್ಸ್ ಅಂದರೆ ಭಾವಸೂಚಕ ಅವ್ಯಯಗಳಂತಾಗುತ್ತೆ. ಕ್ಷಮಿಸಿ, ಮೊಬೈಲಲ್ಲಿ ಟೈಪ್ ಮಾಡುವಾಗ ಓವರ್ಲ್ಯಾಪ್ ಆಗಿದೆ, ಅಂದರೆ ಒಂದಕ್ಕೊಂದು ಒಂದರ ಮೇಲೆ ಒಂದು ಬಿದ್ದಿದೆ, ಅಕ್ಷರಗಳು ಸೇರಿಕೊಂಡಿವೆ. ಕ್ಷಮಿಸಿ. ಸೆವೆಂತ್ ಒನ್ನು ಮತ್ತೆ ಹೇಳ್ತೀನಿ ನೋಡಿ. ಕಂಜಂಕ್ಷನ್ಸು ಅಂದರೆ ಸಮುಚ್ಚಯಗಳು. ಏಟ್ತ್ ಒನ್ ಇದೆ ಇಂಟರ್ಜೆಕ್ಷನ್ಸು ಅಂದರೆ ಭಾವಸೂಚಕ ಅವ್ಯಯಗಳಂತಾಗುತ್ತೆ. ಇವತ್ತಿಗೆ ಇದು ಸಾಕು, ಮತ್ತೆ ಸಿಗೋಣ. ಆಗ parts of speech ನಲ್ಲಿ first one ಇದು noun and second one ಇದು ಪ್ರೊನೌನು ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ. ನೀವು subscribe ಮಾಡಿದರೆ ಸಿಗುವಂತಹ ಲಾಭಗಳನ್ನು ತೋರಿಸ್ತೀನಿ. ನೀವು subscribe ಮಾಡಿದರೆ ಹೇಳುವ ತಿಳಿಸುವ ಎಲ್ಲ ಲಾಭಗಳಿವೆ. ಆದ್ದರಿಂದ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ, ಎಲ್ಲ ಹಾಕ್ಬೇಡಿ. Thank you very much.